ತಗೋ.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು belagavi ಜಿಲ್ಲೆಯ gokak ತಾಲೂಕಿನ ಕುಂದರನಾಡಿನ ಪುಣ್ಯಕ್ಷೇತ್ರ ಸುಕ್ಷೇತ್ರ ankalagi ಯ ಒಂದು ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ದನಗಳ ಜಾತ್ರೆಯಲ್ಲಿದ್ದೀನಿ. ಇದು ಮೂರನೇ ದಿನ ಪ್ರಸ್ತುತ. ಇಲ್ಲಿ ಅಸಂಖ್ಯಾತ ಎತ್ತುಗಳ ಜೋಡಿಗಳು ನಾನಾ ಭಾಗದಿಂದ ಇಲ್ಲಿ ಸೇರಿವೆ. ಅವುಗಳ ಒಂದು ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳೋಣ. ಇಲ್ಲಿ ಸಾಕಷ್ಟು ಎತ್ತುಗಳು ಸೇರಿರೋದನ್ನು ತಾವು ನೋಡ್ಬೋದು. ಎಲ್ಲ ಎತ್ತುಗಳು ಸದ್ಯ ನಿದ್ದೆಯಿಂದ ಕಣ್ತೆರೆದು ತಮ್ಮ ಒಂದು ಉಪಹಾರ ಸೇವನೆಯಲ್ಲಿ ತೊಡಗಿವೆ. ಅದೇ ರೀತಿ ಮಾಲಕರು ಸಹ ಅವುಗಳ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅಣ್ಣ ನಮಸ್ಕಾರ ರೀ. ನಮಸ್ಕಾರ ರೀ ಅಣ್ಣ.
ಹಾಂ ನಮಸ್ಕಾರ ರೀ.
ಎಲ್ಲಿಂದ ಬಂದ್ರಿ ಅಣ್ಣ?
ನಾವು ಬೋರ್ನಾಳ್ ಅಂದ ರೀ.
ಎಲ್ಲಿಂದ ರೀ ಅಣ್ಣ?
ಬಗರ್ನಾಳ್ ರೀ.
ಬಗರ್ನಾಳ್ ರೀ.
ಹಾಂ ರೀ.
ಹಾಂ ಹಾಂ. ಎಲ್ಲಿ ಬಂತ್ರಿ ಅನ್ನೋದು?
ಇಲ್ಲೇ ಪಾಶಾಪುರದಲ್ಲಿ. ಹ್ಞೂ.
ಪಾಶಾಪುರದಲ್ಲಿ ರೀ. ತಮ್ಮ ಹೆಸರು ರೀ ಅಣ್ಣ?
ನಮ್ಮ ಸತ್ಯಪ್ಪ ನಾಯಕ ರೀ.
ಸತ್ಯಪ್ಪಣ್ಣ ರೀ.
ಹ್ಞೂ.
ಎಷ್ಟು ಜೋಡಿ ತಂದ್ರಿ ಅಣ್ಣ?
4 ಜೋಡಿ.
4 ಜೋಡಿ ಅದಾವ ರೀ. ಎಲ್ಲ ಜಬರ್ದಸ್ತ್ ಅದಾವ ಬಿಡ್ರಿ.
ಹಾಂ ರೀ.
ಮತ್ತು ಅವಕ್ಕೆ ಪೆಂಡಲ್ ಹಾಕ್ಯಾರಿ.
ಹಾಂ ರೀ ಸರಿ.
ಹಾಂ ಹಾಂ. ಎಷ್ಟು ದಿನ ಮೊದಲು ಬಂದು ಜಾಗ ಹಿಡಿದ್ರಿ ಅಣ್ಣ ಇಲ್ಲಿ?
ನಾವು 2 ದಿನದ ಮುಂಚೆ.
2 ದಿನ ಮೊದಲು ಬಂದು ಜಾಗ ಹಿಡಿದ್ರಿ.
ಹಾಂ ಹಾಂ
ಅಂದ್ರೆ ಈಗ ಎತ್ತುಗಳು ಸೇರಿದ್ದಿದ್ದು ಮೂರನೇ ದಿನ ಅನ್ರಿ ಅಣ್ಣ?
ಹಾಂ, ಮೂರನೇ ದಿನ ರೀ.
ಹಾಂ. ಸ್ವಲ್ಪ ಅಲ್ಲಿ ಮುಂದುವರ್ಲಿ ಎತ್ತುಗಳ ಕಡೆ ರೀ ಅಣ್ಣ. ಈಗ ಎದ್ದಾರ ಕಾಣ್ತೈತ್ರಿ. ಎದ್ರಿ ಅಣ್ಣ? ಹಾಂ. ಇವು ಬಾಯಾಗ ಹೆಂಗದಾವ್ರಿ ಅಣ್ಣ?
ನಾ ಆರಿಲ್ಲ ಆರಿಲ್ಲ. ಹಾಂ ರೀ.
ಆರಲ್ಲಿ ಅದಾವ್ರಿ. ಹಾಂ ಹಾಂ. ಮನೆಯವರು ಏನ ನೀವು ರೈತರು ನೀವು ವ್ಯಾಪಾರಸ್ಥರಣ್ಣ?
ನಾವು ರೈತರು.
ರೈತರೇನ ರೀ? 4 ಜೋಡು ಎತ್ತುಗಳು ಕಟ್ಟ್ಯಾರ ನೀವು.
ಹಾಂ
ಅಂದ್ರೆ ಜಮೀನು ಭಾಳ ಇದ್ದಂಗೆ ಹತ್ರ ಅಣ್ಣ.
ಹಾಂ ರೈತ್ರಿ.
ಹಾಂ ಹಾಂ. ಇವು ಹೆಂಗದವ್ರಿ ಬಾಯಾಗ?
ಇವು ನಾಲ್ಕಲ್ಲಿ ಆರಲ್ಲಿ.
ಇದು ನೀವು ಹಿಡ್ದಿದ್ದು ನಾಲ್ಕಲ್ಲಿ ಏನ್ರಿ ಅಣ್ಣ?
ಹಾಂ ರೀ ಹಾಂ ರೀ.
ಆದ್ರಿ ಆರಲ್ಲಿ ರೀ.
ಅದು ಆರಲ್ಲಿ. ಹಾಂ.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
1.60 ರೀ. ಹಾಂ.
1,60,000 ರೀ. ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದು 1.50 ರೀ. ಹಾಂ ಹಾಂ.
1.50 ರೀ. ಎಡಬಲ ಕೊಡ್ತೀರಿ. ತಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಫೋನ್ ನಂಬರ್ ಐತ್ಲ?
ಹಾಂ ಹೇಳ್ರಿ ಅಣ್ಣ. 7411814110. ಅಂದರೆ ಇವ ಅದು ನಿಮ್ಮ ಕೈಯಾಗಿನ ನಾಲ್ಕಲ್ಲಿ ಐತಲ್ಲ ರೀ?
ಹಾಂ ನಾ ಹಾಂ
ನಾಲ್ಕಲ್ಲಿ ಇದು ಆರಲ್ಲಿ ರೀ. ಇದಕ್ಕೆ ಇವರು 1,80,000 ರೇಟ್ ಹೇಳಿ 1.50 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ. ಇಲ್ಲಿ ಎಷ್ಟು ಬರಲಿ ಅಣ್ಣ?
ಹಾಂ. ಅಲ್ಲಿ ಐದಾರು ಐದಾರು ನಿಲ್ರಿ ಅವ್ರು ನಿಲ್ರಿ.
ಯಾರು ರೀ?
ಇಲ್ಲಿ ಎಲ್ಲಿ ಕರಿ ಅವ್ರನ್ನ.
ಬರ್ರಿ
ಎಲ್ಲಿ ಕರಿ ಅವ್ರನ್ನ. ಏ ಮಲಕ್ ಕರಿ. ಏ ಅವನ ಕರಿ ಅವನು.
ಬರ್ರಿ ಅಣ್ಣ. ಎದ್ರಿ ಬರ್ರಿ ಬರ್ರಿ,
ಹಾಂ ಮಿಂಟ್ರಿ ಮಿಂಟ್ರಿ ಕರಿ. ಆರ್ಮಿ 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 ಕರಿ.
ಜಲ್ದಿ ಬನ್ನಿ ಬರ್ರಿ.
ಏ ಜಲ್ದಿ ಬರ್ರಿ.
ನಿಮ್ಗಟ್ಟ ಬರ್ರಿ ಬರ್ರಿ.
ಏ ಜಲ್ದಿ ಬರ್ರಿ.
ಅಲ್ಲಿ ಮೈಕ್ ಕೊಡ್ರಿ ಅಣ್ಣ ಅವ್ರಿಗೆ. ಅಣ್ಣ ತಮ್ಮ ಹೆಸರು ರೀ?
ಈಗ ಎದ್ದವ್ರೇನ?
ತಮ್ಮ ಹೆಸರೇನ?
ನಮ್ಮ ಹೆಸರು ಮಾಂತೇಶ್ ಅಂತ.
ಎಲ್ಲಿಂದ ಬಂದ್ರೇನ?
ಪಾಚಾಪುರ.
ಪಾಶಾಪುರದಿಂದ ರೀ. ಅಂದ್ರೆ ಅದು ಬಗರ್ನಾಳ, ಇವೆರಡು ಪಾಶಾಪುರದೇನು ರೀ?
ಹಾಂ, ಪಾಚಾಪುರ.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಅಲ್ಲಾಗ ಆರಿಲ್ದವ್ರು.
ಆರಲ್ಲ ರೀ.
ಹಾಂ, ಎರಡು ಆರಿಲ್ದವ್ರು.
ಎರಡೂ ರೀ? ಆಯ್ತವ್ರಿ?
ಇಲ್ಲ ರೀ.
ಇಲ್ರಿ.
ಹಾಂ
ಹಾಂ ಹಾಂ. ಎಲ್ಲ ಮಟ್ಟಿ ಕೆಲಸ ಎಲ್ಲ ನಡಿತಾವ್ರಿ?
ಹಾಂ, ನಡ್ದವ್ರು.
ಸುಳಿ ಹತ್ತವ್ರಿ?
ಸುಳಿದು ಏನು ಬೇಕಾದ್ ನೋಡ್ಕೊರಲ್ಲ ಎಲ್ಲ ನೋಡಿ.
ಬರೋಬ್ಬರ ಐತ್ರಿ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
1.80 ರೀ.
1,80,000. ಕೊಡೋದ್ರೇನ?
55 ರೀ, 1.55 ರೀ ಬಂದ್ರೆ.
1.50ರ ಎಡಬಲ ಕೊಡ್ತೀರಿ. ತಮ್ಮ ಮೊಬೈಲ್ ನಂಬರ್ ಏನು? ಎದ್ರೇನ?
7406209548.
ಹಾಂ ರೀ. ಜಳಕ ಮಾಡ್ಸ್ಕೊಂಬಂದ್ರಿ? ನೀವು ಜಳಕ ಮಾಡಿರಿ. ಹಾಂ ಹಾಂ. ಯಾವ್ರಣ್ಣ? ಬಸಾಪುರ ರೀ. ಹಾಂ ಹಾಂ. ನಂಬರ್ ಹೇಳ್ರಿ ಅಣ್ಣ.
7406 209548
ಹಾಂ ರೀ. ಹಾಂ ರೀ. 2095 48.
48. ಹಾಂ.
ಹಾಂ ಹಾಂ. Thanks ರೀ ಅಣ್ಣ. ಇದೇನು ಒಂಟಿಗೆ ತಂದಿರಿ? ಇದ್ರ ಜೋಡಿ ಇದ್ರಿ ಕೊಡ್ರಲ್ಲ ಅಣ್ಣ ಮೈಕಲ್ಲಿ. ಒಂದೈತ್ರಿ. ಏನು ಕೊಟ್ಟಿದ್ರ ಏನು ಇರೋದು ಒಂದು ಐತ್ರಿ ಅಣ್ಣ?
ಇರುದ ಒಂದು ಐತ್ರಿ.
ಹಾಂ ಹಾಂ. ಯಾವ ಜಾತ್ರೆ ಅದ? ಕಿಲಾರಿ ಏನಾರಲ್ಲ?
ಕಿಲ್ಲಾರಿ ಜಾತ್ರೆ ರೀ.
ಕಿಲಾರಿ ಏನಾರ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 2.10 ಹೇಳ್ತೀರಿ.
2,10,000 ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರೇನ?
ಏ 1.80 ತನಕ ಬಂದ್ರೆ ಕೊಡಿ. ಹಾಂ ರೀ.
1.80ರ ತನ ರೀ. ಹಾಂ ರೀ. ಹಲ್ಲಾಗ ಹೆಂಗೈತ್ರಿ ಅಣ್ಣ?
ನಾಲ್ಕಲ್ಲಿ ಐತೆನ.
ನಾಲ್ಕಲ್ ರೀ.
ಹಾಂ ರೀ.
ಹಾಂ ಹಾಂ ಹಾಂ. ಯಾವ್ದು ತಂದಿರ ಅಣ್ಣ ಇದು?
ಇದು ಪಾಶಾಪುರದನ.
ಪಾಶಾಪುರದ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
903 522 53 57.
903 522 53 54. ತಮ್ಮ ಹೆಸ್ರೇನ?
ಲಕ್ಕಪ್ಪ ಬಾಳೆಕುಂದ್ರಿ.
ಲಕ್ಕಪ್ಪಣ್ಣ.
ಹಾಂ ರೀ.
ಆಯ್ತು ಆಯ್ತು ರೀ. ಕಸ್ಕೊಳತ್ರಿ ಅಣ್ಣ? ನೀವೆಲ್ಲ ಪಾಶಾಪುರದವ್ರ ರೀ? ಹೋರಿ.
ಹಿರಿಯಾನ ಹಿರಿಯಾನ್ ತಗೋರಿ ಹಿರಿಯಾನ ಅಜ್ಜ ಕೈ ಮಾಡು.
ಹಿರಿಯರ್ರಿ. ಇರ್ಲಿ ಬಿಡ್ರಿ, ತಂಡ ಐತೈತಿ ಅವ್ರಿ, ತಂಡ ಐತೈತಿ ಬಿಡ್ರಿ, ತಂಡ ಐತೈತಿ.
ಮುಖ ಹಾಕೋದನ.
ಫೈನಲ್ ರೇಟ್ ಎಷ್ಟು ಅಂದ್ರೇನ?
1.80 ಬಂದ್ರೆ ಕೊಡ್ದೈತ್ರಿ. ಹಾಂ ರೀ.
1.80ರ ತನಕ. ಮತ್ತು ಯಾರ ಕಾಕ ಅಪ್ಪ ಬಂದಾರ, ನೀವು ಒಬ್ರು ಬಂದಿರಿ?
ಇನ್ನು ಬರ್ತಾರೆ ರೀ.
ಬಂದು ಏನು ಬರ್ತಾರೆ?
ಹಾಂ, ಇನ್ನು ಬರ್ತಾರೆ.
ಊರಿಗೆ ಹೋಗ್ಯಾರ?
ಹಾಂ, ಊರಿಗೆ ಹೋಗಿದ್ದಾರೆ ರೀ, ಇನ್ನು ಬರ್ತಾರೆ.
ಹಾಂ ಹಾಂ. ಆಯ್ತು ರೀ, ಆಯ್ತು ರೀ, ಆಯ್ತು. ಹಿರಿಯರು ಎಲ್ಲಿಂದ ಬಂದ್ರಿ?
ನಾವು ಇಲ್ಲಿ ankalagi.
ankalagi ಅವ್ರಿ?
ankalagi ಎಕ್ಸ್ ಆರ್ಮಿ ರೀ.
ಹಾಂ ಹಾಂ. ಎಕ್ಸ್ ಆರ್ಮಿ ರೀ ಸರ್?
ಆರ್ಮಿ ರೀ, ಹೊಳ್ಳಿ ಡಿಫೆನ್ಸ್ ಆರ್ಮಿಯಾಗ.
ಹೌದೇನು? ಹಾಂ ಸರ್. ಈಗ ರಿಟೈರ್ಮೆಂಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಏ ಇನ್ನೂ ಐತ್ರಿ ಇದು ಡಿಫೆನ್ಸ್ ಆರ್ಮಿಯಾಗ ಇನ್ನೂ 4 ವರ್ಷ ಐತ್ರಿ.
ಇನ್ನೂ 4 ವರ್ಷ ಐತ್ರಿ.
ಇನ್ನೂ 4 ವರ್ಷ ರೀ.
ಟೋಟಲ್ ಸರ್ವಿಸ್ ಆಯ್ತು ಸರ್?
ಇದು 60 ಇಯರ್ಸ್ ಮಾಡ್ಯಾರ.
60 ಇಯರ್ಸ್ ತನ ರೀ.
60 ಇಯರ್ಸ್ ಮಾಡ್ಯಾರ ಇದು.
ಇದು ನಿಮ್ದು ಕ್ಲರಿಕಲ್ ಪೋಸ್ಟ್ ಏನು ಸರ್?
ಕ್ಲರ್ಕ್ ಪೋಸ್ಟ್.
ಹಾಂ ಹಾಂ ಹಾಂ, ಬರೋಬ್ಬರ.
ನಾವು ನೀನು ಬಂದು ಒಂದು 2 ಹುರುಗಳು ತೊಗೊಂಡೇವ್ರಿ.
ಹಾಂ, ತೊಗೊಂದಿರಿ ಸರ?
ಅಲ್ಲಿದಾವ್ರಿ ಅಲ್ಲಿದಾವ್ರಿ.
ಹಾಂ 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 ಹಾಂ. ಅಂದ್ರೆ ಅದ್ರ ಜೋಡಿ ಇದು ರೈತಕ್ಕಿದು ಮತ್ತು ಹೊರಗಳ್ದು ಹವ್ಯಾಸ ಇದ್ದಂಗೆ ಆಯ್ತು ಸರ್.
ಏ ಐತೆ ಐತ್ರಿ, ರೈತಿಗೆ ಐತ್ರಿ, ರೈತಿಗೆ ಐತ್ರಿ.
ಬರೋಬ್ಬರ. ತಮ್ಮ ಹೆಸರೇನ?
ಈರಣ್ಣ ರೀ, ಈರಣ್ಣ.
ಈರಣ್ಣ ರೀ. ಇಲ್ಲೇ ankalagi ಅವರಲ್ಲ ರೀ?
ಹಾಂ, ಇಲ್ಲೇ ankalagi ಅವ್ರಿ.
Thanks ರೀ. ಮತ್ತು ಯಾವ ವಾರ ಡ್ಯೂಟಿ ಸರ?
ಏ ಮಂಡ್ಯದಿಂದ ರೀ.
ಮಂಡ್ಯದಿಂದ ರೀ.
ಮಂಡ್ಯದಾಗ ಅಲ್ಲಿ ಒಮ್ಮೆ ಅಲ್ದನ್ ರೀ.
ಜಾತ್ರೆ ಮುಗ್ಸ್ಕೊಂಡು ಹೋಗ್ತಾರೆ ಸರ್.
ಜಾತ್ರೆ ಮುಗಿಸ್ಕೊಂಡು ಹೋಗೋದು ರೀ.
ಹಾಂ ಹಾಂ. ತಮ್ಮ ನಂಬರ್ ಸರ್? ಹಾಂ ರೀ. ಹಾಂ ರೀ ಸರ್. ಹಾಂ ರೀ.
9765654630.
Okay sir, okay.
ರೈತ ಸ್ನೇಹಿತರೆ, ನಾವಿಲ್ಲಿ ಕಾಣ್ಬೋದು ಸಾಕಷ್ಟು ರೈತರು ಈಗ ತಾನೇ ಮುಂಜಾವಿನ ಸಮಯದಲ್ಲಿ ಎದ್ದು ಎತ್ತುಗಳ ಸಿದ್ಧತೆಯಲ್ಲಿ ತೊಡಗಿಕೊಂಡು ಅವುಗಳ ಒಂದು ಅಂದ ಚಂದವನ್ನು ಹೆಚ್ಚು ಮಾಡುವಲ್ಲಿ ತೊಡಗ್ಯಾರ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿಂದ ಬಂದ್ರಣ್ಣ?
ನಾವು ಬಸ್ಸಾಪುರದಿಂದ ರೀ.
ಬಸಾಪುರದಿಂದ ರೀ.
ಹ್ಞೂ.
ಎಷ್ಟು ಜೋಡ್ ತಂದ್ರಣ್ಣ?
ಆರು ಅದಾವೆ ರೀ.
6 ಜೋಡ್ ರೀ. ಅಣ್ಣ ತಮ್ಮ ಹೆಸರು ರೀ? ಲಗಮಣ್ಣ ರೀ. ನಿಮ್ದು ರೀ ಕಾಕ?
ಸುರೇಶ್ ಅಂತ ಹೇಳಿ.
ಸುರೇಶ್ ರೀ. ಬರಲಿ ಅಣ್ಣ ಇಲ್ಲ ಎಷ್ಟು ಬಾಯಾಗ ಹೆಂಗದವ್ರಿ ಇವು?
ಇವ ಬಾಯ್ ಮಾಡಿದ.
ಬಾಯ್ ಮಾಡ್ಯಾವ್ರಿ. ಹಾಂ ಹಾಂ. ನೀವು ರೈತರು ಅಣ್ಣ ವ್ಯಾಪಾರಸ್ಥರು?
ರೈತರು.
ರೈತರು ಅಣ್ಣ ರೀ. ಎಷ್ಟು ಜೋಡ್ ಅದಾವ್ರಿ?
ಆರು ಅದಾವೆ ರೀ.
6 ಜೋಡ್ ರೀ. ಹಾಂ ಹಾಂ.
ಇಲ್ಲ ರೀ, ಮೂರು ಜೋಡು, ಮೂರು ಜೋಡು.
ಕಾಯಂ ಕಟ್ತೀರಿ?
ಹ್ಞೂ ರೀ.
ಹಾಂ ರೀ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಾಗ 1.60 ಹೇಳ್ತೇವೆ ರೀ.
1,60,000 ರೀ.
ಹ್ಞೂ.
ಕೊಡೋದ್ರಿ ಅಣ್ಣ?
ಕೊಡೋದು ಅಲ್ಲಿರಲ್ಲ, 1.50 ಆದ್ರೆ ಕೊಡೋದಾ?
1.40 ಎಡಬಲ್ಲ ರೀ.
ಹ್ಞೂ.
ಏನು 1.50 ಮುಂದೆ ರೀ ಅಣ್ಣ?
1.45 ರೀ.
1.45 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
900 88 14 556 6 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. 55 6. ಅಲ್ಲೆಷ್ಟು ನಡ್ರಲ್ಲ. ಆ ಊರುಗಳು ಹೆಂಗದವ್ರಿ ಬ್ಯಾಗ?
ಇವು ಆರಲ್ಲಿ ಇದಾವೆ ರೀ ಇವು.
ಆರಲ್ಲಿ ಅದಾವ್ರಿ.
ಹ್ಞೂ.
ಆಯ್ತವ್ರಿ ಇವ?
ಇಲ್ಲ ಇಲ್ಲ ರೀ.
ಇಲ್ರಿ. ಇವು ಆರಲ್ಲಿ ಊರುಗಳು.
ಹ್ಞೂ.
ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 2.20 ಹೇಳ್ತೇವೆ.
2,20,000 ರೀ. ಮಟ್ಟೆ ಕೆಲಸ ಎಲ್ಲ ಮಾಡ್ತಾವ್ರಿ.
ಹ್ಞೂ.
ಸುಳಿ ಎಲ್ಲ ಸೂತ್ರ ಬರೋಬ್ಬರ ಐತ್ರಿ. ಕೊಡೋದ್ರೇನ ಫೈನಲ್?
ಫೈನಲ್ 2 ಆದ್ರೆ ಕೊಡೋದ್ರಲ್ಲ.
2 ಲಕ್ಷ ರೀ. ಒಳಗೇನಿಲ್ಲ ರೀ. ಹಾಂ ಹಾಂ. ಎರಡರ ಮುಂದೆ ರೀ. ಆಮೇಲೆ ಅವು ರೀ, ಅವು ಹೆಂಗದವ್ರಿ ಬ್ಯಾಗ್?
ಅವು ಎರಡಲ್ಲಿ ನಾಲ್ಕಲ್ಲಿ ಇದಾವೆ ರೀ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ ಇದಾವೆ.
ಹಾಂ ಹಾಂ. ಇವಕ್ಕೆ ಮತ್ತೇನು ಹೇಳಿರಿ?
ಇವಕ್ಕೆ 1.60 ಹೇಳ್ತೇವೆ ರೀ.
1,60,000 ರೀ.
ಹ್ಞೂ.
ಕೊಡೋದ್ರೇನ ಅವನು?
ಇನ್ನೂ 1.30 ಆದ್ರೆ ಕೊಡೋದ್ರಲ್ಲ.
1.30 ಆದ್ರೆ ಕೊಡ್ತೀರಿ ಅಣ್ಣ. ಇನ್ನೊಮ್ಮೆ ತಮ್ಮ ನಂಬರ್ ಹೇಳ್ರಲ್ಲ.
900 88 14 556 6 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. 55 6. ಬಸಾಪುರದಿಂದ ಬಂದ ಅಂದಿರಲ್ಲ ಅಣ್ಣ?
ಹ್ಞೂ ರೀ, ಬಸ್ಸಪ್ಪ.
ಹಾಂ ಹಾಂ.